ಈ ಗ್ರಂಥಾಲಯದಲ್ಲಿ ಗ್ರಂಥಪಾಲಕರಾಗಿ ಸೇವೆ ಸಲ್ಲಿಸಿರುವ ಪೂಜ್ಯ ತಂದೆಯವರ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ ವಂದಿಸ್ತಾ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರು ತಮಗೆಲ್ಲರಿಗೂ ಕೂಡ ವಂದಿಸ್ತೇನೆ. ಪ್ರತಿಯೊಬ್ಬರು ಮಾತಾಡುವಾಗ ನಾನು ಭಾವುಕನಾಗ್ತೇನೆ. ಅಂದರೆ 39 ವರ್ಷಗಳ ಗ್ರಂಥಾಲಯದ ಸರ್ವಿಸ್ ನನ್ನ ತಂದೆ, 33 ವರ್ಷ ಕರ್ನಾಟಕ ಸರ್ಕಾರ, 6 ವರ್ಷ ಮೆಡ್ರಾಸ್ ಗೌರ್ಮೆಂಟ್, 6 ವರ್ಷ ಮೆಡ್ರಾಸ್ ಗೌರ್ಮೆಂಟು, 33 ವರ್ಷ ಕರ್ನಾಟಕ ಸರ್ಕಾರ, ಹಾಗೆ 39 ವರ್ಷಗಳ ಗ್ರಂಥಾಲಯದ ಸೇವೆ. ಆ 39 ವರ್ಷದಲ್ಲಿ ನಾನು ಕಂಡದ್ದು ಅವರು ಮನೆಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು, ಗೌರವಿಸಿದ್ದು ಅದು ಲೈಬ್ರರಿ. ಮನೆಯ ಸಂಬಂಧಿಕರು, ಮಕ್ಕಳು, ಹೆಂಡತಿ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು ಯಾರಿಗೆ ಹೇಳಿದ್ರೆ ಅದು ಪುಸ್ತಕವನ್ನು ಅವರು. ಅದು ಅವರ ಜೀವನದಲ್ಲಿ ನಾನು ಕಂಡ ಒಂದು ವಿಶೇಷ. ಇಲ್ಲಿ ತಾವೆಲ್ಲರೂ ಕೂಡ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಮಾತಾಡಿದ್ರು. ಇದು ತಾವೆಲ್ಲರೂ ಕೂಡ ಅವರ ಮೇಲೆ ಇಟ್ಟಿರುವ ಒಂದು ಗೌರವ ಮತ್ತು ಪ್ರೀತಿಯ ಅದು ಬಹುದೊಡ್ಡ ಸಂಕೇತ ಅಂತ ನಾನು ಭಾವಿಸ್ತೇನೆ. ಕಾರ್ಕಳದಲ್ಲಿ ಗ್ರಂಥಾಲಯದಲ್ಲಿ ಇರುವಷ್ಟು ಪುಸ್ತಕ ಸಂಖ್ಯೆ 50,000ರಿಂದ 52,000 ರಾಜ್ಯದ ಯಾವುದೇ ಶಾಖಾ ಗ್ರಂಥಾಲಯದಲ್ಲಿ ಇಲ್ಲ ಅಂತ ಹೇಳುವುದೇ ಅದು ಕಾರ್ಕಳಕ್ಕೆ ಒಂದು ಹೆಮ್ಮೆ ಅಂತ ನಾನು ಭಾವಿಸಿದ್ದೆ. ಸುಮಾರು 9,000ರಿಂದ 10,000ದಷ್ಟು ಹೆಚ್ಚು ಸದಸ್ಯರು ಇಲ್ಲಿ ಇರುವಷ್ಟು ಎಲ್ಲಿ ಸಹ ರಾಜ್ಯದಲ್ಲಿ ಬೇರೆ ಎಲ್ಲೂ ಸಹ ಇರಲಿಕ್ಕಿಲ್ಲ. ಅದೊಂದು ಗ್ರಂಥಾಲಯ, ಇಂಥ ಒಂದು ಗ್ರಂಥಾಲಯ ಅದು ಒಂದು ರಾಜ್ಯಕ್ಕೆ ಒಂದು ಕೀರ್ತಿ ಅಂತ. ಕಾರ್ಕಳದ ಯಾವುದೇ ಪ್ರದೇಶಕ್ಕೆ ಹೋಗಿ ಲೈಬ್ರರಿಯಷ್ಟು ಒಂದು ಶಾಂತ ಪ್ರದೇಶ ಇನ್ನೊಂದಿಲ್ಲ. ಅದು ಮೊದಲು ಇರಲಿಲ್ಲ, ಈಗಲೂ ಅಷ್ಟೇ. ನೆಮ್ಮದಿ ತಾವು ಸರ್ ಹೇಳಿದಾಗೆ ಅವ್ರು ಮಾತಾಡುವಾಗ ನಾನು ತುಂಬ ಒಂದು ಇದು ಮಾಡಿಕೊಂಡೆ. ಶಾಂತ ಪ್ರದೇಶ ನೋಡಿ, ಕಾರ್ಕಳದಲ್ಲಿ ಲೈಬ್ರರಿಗೆ ಬಂದರೆ ಒಂದು ಶಾಂತಿ, ಒಂದು ನೆಮ್ಮದಿ, ಸೈಲೆಂಟ್ ಬೇರೆ ಎಲ್ಲಿ ಸಹ ಇಲ್ಲ. ಒಂದು ನೆಮ್ಮದಿಯ ಪ್ರದೇಶ ಅದು ಲೈಬ್ರರಿ. ಯಾಕೆಂದರೆ ಇಲ್ಲಿರುವ ಪುಸ್ತಕಗಳು, ಆ ಸಂದೇಶ ಸಾರುವಂಥ ಒಂದು ಪುಸ್ತಕಗಳು, ಆ ಪುಸ್ತಕದ ಪ್ರೀತಿಗೆ ಅವರಿಗೆ ಮಾತ್ರ ಗೊತ್ತು. ಪುಸ್ತಕವನ್ನು ಪ್ರೀತಿಸುವವರಿಗೆ ಮತ್ತೆ ಗೊತ್ತು ಆ ಪುಸ್ತಕದ ಬೆಲೆ ಏನು ಅಂತ. ಹಾಗಾಗಿ ನಾನು ಕೂಡ ನನ್ನ ಬಾಲ್ಯದ ಇಡೀ ಜೀವನವನ್ನು ಕಳೆದದ್ದು ನಾನು ಲೈಬ್ರರಿಯಲ್ಲಿ. ಮೊದಲಿಗೆ ಲೈಬ್ರರಿ ಅನಂತಶಯನದಲ್ಲಿ ಇತ್ತು, ಆ ನಂತರ ಆನೆಕೆರೆ ಟಾಟಾ ಗ್ಯಾರೇಜ್ ಹತ್ರ ಬಂತು, ಅಲ್ಲಿಂದ ಆನೆಕೆರೆ ತಾವರೆಕೆರೆ ಹತ್ರ ಬಂತು, ಅಲ್ಲಿ ಮತ್ತು ಕಾರ್ಡ್ ಚಳವಳಿಯ ಫಲವಾಗಿ ಇಲ್ಲಿ ಸ್ವಂತ ಕಟ್ಟಡಕ್ಕಾಯ್ತು. ಒಂದು 4 ಕಡೆಯಲ್ಲಿ ಲೈಬ್ರರಿ ಕಂಡೆ. ನಾನು ಕೂಡ ಮೊದಲಿಂದಲೇ ಲೈಬ್ರರಿಯಲ್ಲೇ ಜೀವನವನ್ನು ಕಳ್ತಾ ಬಂದವನು. ಪುಸ್ತಕ ಲೈಬ್ರರಿ 2 ವರ್ಷಕ್ಕೊಮ್ಮೆ ಪುಸ್ತಕ ಅದನ್ನು ರಿವಿಷನ್ ಏನೋ ಮಾಡ್ತಾರೆ, ಆಗ ನಮಗೆ ನಂಬರ್ ಬರೆಯುವುದೆಲ್ಲವೂ ನಾನು ಕೂಡ ತಂದೆ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದೆ. ಹಾಗಾಗಿ ಪುಸ್ತಕದ ಪ್ರೇಮ ಬೆಳೀತು. ಒಂದು ವಿಶೇಷ ತಂದೆಯವರಲ್ಲಿ ಏನು ಹೇಳಿದರೆ, ಅವರೊಬ್ಬ ಸರ್ಕಾರಿ ನೌಕರರಾಗಿ ಲೈಬ್ರರಿಯನ್ನು ಮಾತ್ರ ಆರದೆ ಒಬ್ಬ ಸಾಮಾಜಿಕ ವ್ಯಕ್ತಿಯಾಗಿದ್ದರು ಅಂತ. ಲೈಬ್ರರಿಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ರು, ಮಕ್ಕಳಿಗೆ ಎಲ್ಲ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು. ಸಿಗೋದು 3,000 2,500 ಸಂಬಳ. ಮನೆಯಲ್ಲಿ ನಾವು 3 ಜನ ಮಕ್ಕಳು, ನನ್ನ ತಂದೆಯ ತಂಗಿಯಂದಿರು 3 ಜನ ಮಕ್ಕಳು ಮನೆಯಲ್ಲಿ, ಮತ್ತೊಬ್ಬರು ಒಟ್ಟು 7 ಜನ ಮಕ್ಕಳಿಗೆ ಮನೆಯಲ್ಲಿ ಸಾಕ್ತಾ ಇದ್ರು. ಮತ್ತು ಯಾರು ಪರಿಚಯದವರು ಅವರು ಇವರು ಕಷ್ಟದಲ್ಲಿದ್ದಾರೆ ಅವರನ್ನು ಹುಡುಕಿಕೊಂಡು ಹೋಗಿ ಆ ಸಂಬಳದಲ್ಲಿ ವಿದ್ಯಾರ್ಜನೆಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ರು. ಒಂದು ಶಿಕ್ಷಣದ ಬಗ್ಗೆ ಅವರ ಅತೀವ ಕಾಳಜಿಯನ್ನ ವಹಿಸ್ತಾ ಇದ್ರು. ಪ್ರತಿಭಾ ಪುರಸ್ಕಾರಗಳನ್ನು ಲೈಬ್ರರಿಯಲ್ಲಿ ಮಾಡ್ತಿದ್ರು. ನನ್ನ ಹಳೆಯ ಎಲ್ಲ ಫೋಟೋಸ್ಗಳನ್ನು ನೋಡಿದ್ರೆ, ನಾನು ತುರಾತುರಲ್ಲಿ ಬರುವಾಗ ಬಿಟ್ಟು ಬಂದೆ, ಪ್ರತಿಭಾ ಪುರಸ್ಕಾರ ಮಾಡ್ತಿದ್ರು. ಉದ್ಯೋಗ ಮಾಹಿತಿ ಕೇಂದ್ರ ಮಾಡ್ತಿದ್ರು, ಗ್ರಂಥಾಲಯದಲ್ಲಿ ಉದ್ಯೋಗ ಮಾಹಿತಿ ಕೇಂದ್ರ ಅಂತೇಳಿ. ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ಕೇಂದ್ರಗಳನ್ನ ಮಾಡ್ತಾ ಇದ್ರು. ಚದುರಂಗ ಸ್ಪರ್ಧೆ ಮಾಡ್ತಾ ಇದ್ರು, ಕ್ಯಾರಂ ಸ್ಪರ್ಧೆ ಮಾಡ್ತಾ ಇದ್ರು. ವಿಶೇಷ ಅಂತ ಒಂದು ಹೇಳಲಿಕ್ಕೆ ನಿಮ್ಗೆ ಹೇಳಿ ಬಯಸ್ತೇನೆ, 74ರಲ್ಲಿ ಅಖಿಲ ಭಾರತ ಮಟ್ಟದ ಚೆಸ್ ಟೂರ್ನಮೆಂಟ್ ಅನ್ನು ಲೈಬ್ರರಿಯಿಂದ ಮಾಡಿದ್ದಾರೆ. ಅಖಿಲ ಭಾರತ ನ್ಯಾಷನಲ್ ಲೆವೆಲ್ ಒಂದು ಚೆಸ್ ಟೂರ್ನಮೆಂಟ್ ಅನ್ನ ಕಾರ್ಕಳದಲ್ಲಿ ಮಾಡಿದ್ದಾರೆ. ಅದು ಕೂಡ ಈ ದ್ವಾರಕದಲ್ಲಿ ವೀರೇಂದ್ರ ಹೆಗ್ಗಡೆ ಅವರನ್ನೆಲ್ಲ ಕರೆಸಿ, ನಮ್ಮ ಕರ್ನಾಟಕ ಜ್ಯುವೆಲರ್ನ ಇವರೆಲ್ಲರೂ ಕೂಡ ಒಂದು ಟೀಮ್, ಅದು ಜಯಂತ್ ಕಾಮತ್ರು, Devaraya Prabhu ಅವರು, ಇವರೆಲ್ಲ ಟೀಮು ಒಂದು ಅಖಿಲ ಭಾರತ ಮಟ್ಟದ ಟೂರ್ನಮೆಂಟ್ ಮಾಡ್ಬೇಕು ಹೇಳಿದ್ರೆ ಅದು ಅಷ್ಟು ಸುಲಭದ ವಿಚಾರ ಅಲ್ಲ. ಮತ್ತೊಂದು ವಿಚಾರ ಹೇಳಿದ್ರೆ, ಇನ್ನು 10-20 ವರ್ಷಗಳ ಹಿಂದೆ ಕಾರ್ಕಳದಲ್ಲಿರುವ ಎಲ್ಲ ವೈದ್ಯರು, ಎಲ್ಲ ಶಿಕ್ಷಕರು, ಎಲ್ಲ ವಕೀಲರು ಮತ್ತು ಹಿರಿಯ ಎಲ್ಲ ಸಾಹಿತ್ಯ ಎಲ್ಲರೂ ಈ ಗ್ರಂಥಾಲಯದ ಶಿಷ್ಯರು, ಎಲ್ಲರೂ ಕೂಡ, ಎಲ್ಲರೂ ಗ್ರಂಥಾಲಯದ ಶಿಷ್ಯರು. ಇಲ್ಲಿ ಒಂದು ತಂದೆಗೆ ಗೋಪಾಲ್ ಭಂಡಾರಿ ಅವರು ಹೇಳ್ತಾ ಇದ್ರು, ಪುಸ್ತಕ ಭಂಡಾರ ನೀವು, ಪುಸ್ತಕ ಭಂಡಾರ ಅಂತ. ಹಾಗೆ ಲೈಬ್ರರಿ ಎಲ್ಲರೂ ಕೂಡ ಈ ಲೈಬ್ರರಿ ಸ್ಟೂಡೆಂಟ್ಗಳು, ಹಿರಿಯರು ಎಲ್ಲರೂ ನಾನು ನೋಡಿದ್ರೆ ಯಾವುದೇ ಡಾಕ್ಟರ್ ಹತ್ರ ಹೋಗ್ಲಿ ನಾನು ಲೈಬ್ರರಿ ಬರ್ತಿದ್ದೆ ಹೇಳ್ತಾರೆ, ಯಾವುದೇ ವಕೀಲರ ಹತ್ರ ಹೋಗ್ಲಿ ನಾನು ಲೈಬ್ರರಿ ಬನ್ನಿ ಹೇಳ್ತಾರೆ. ಪೇಟೆಯಲ್ಲಿರುವ ಎಲ್ಲಾ GSB ಅವರಿಗೆ, ಹೆಚ್ಚಿನವರಿಗೆ ಗೋವಿಂದರು GSB ಅಂತ ತಿಳ್ಕೊಂಡಿದ್ದಾರೆ. ಗೋವಿಂದ ಮಾಮ್, ಗೋವಿಂದ ಮಾಮ್, ಗೋವಿಂದ ಮಾಮ್ ಹೇಳಿ ಎಲ್ಲರೂ ಮಾತಾಡೋದು ಕೊಂಕಣಿಯಲ್ಲೇ, ಗೋವಿಂದ ಮಾಮ್ ಹೇಳುವಂತವೇ ಪ್ರೀತಿ. ನೋಡಿ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಚದುರಂಗ ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿ ಅದರ ಮೂಲಕ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಫೋಟೋಸ್ ಇದೆ ಮಾಡಿದ್ವಿ. ಆ ಸಂಸ್ಥೆಯನ್ನ ನಮಗೆ ಕಷ್ಟ ಆಗ್ತದೆ ಅಂತ ಮತ್ತೆ ಮಂಗಳೂರಿನವರಿಗೆ ವಹಿಸ್ಬಿಟ್ಟು ಇವತ್ತೀಗ ಅಲ್ಲಿ ಮಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಕಾರ್ಕಳದಲ್ಲಿ ಯಾರೆಲ್ಲ ಚದುರಂಗ ಆಡ್ತಾ ಇದ್ರು ಅವರೆಲ್ಲ ಈ ಲೈಬ್ರರಿ, ಇಲ್ಲಿ ಚದುರಂಗದ ಶಿಷ್ಯರು. ಈಗ ಗೋಪಾಲರಣ್ಣ ಹೇಳಿದಾಗೆ 7ವರೆಗೆ ಲೈಬ್ರರಿ ಬಂದಾದ್ರೆ ಮನೆಗೆ ಬರುವಾಗ 9:30 ಯಾಕೆ ಹೇಳಿದ್ರೆ ದಾರಿಯಲ್ಲಿ ಕಟ್ಟೆ ಪೂಜೆ ಇತ್ತು. ಕಟ್ಟೆ ಪೂಜೆಯಲ್ಲಿ ದೇವರ ಕಟ್ಟೆ ಪೂಜೆ ಅಲ್ಲ, ಚೆಸ್ ಆಡುವವರು. ಒಂದು ಮಾಡರ್ನಲ್ಲಿ ಬೋರ್ಡ್ ಇಟ್ಕೊಂಡು ಕಾಯುವರು, ಗೋವಿಂದರಾಯರು ಬಂದರು ಹೇಳಿ ಅಲ್ಲಿ ಒಬ್ರು ಆಡುವರು. ಅಲ್ಲಿ ಅಂತಂದ್ರೆ Devaraya Prabhu ಅವರ ಅಂಗಡಿಯಲ್ಲಿ 4 ಜನ ನಿಂತುಕೊಂಡು ಚೆಸ್ ಆಡುವರು. ಅವರು ಮತ್ತು ಇವರೆಲ್ಲ ಆಡುವಾಗ ಸುತ್ತ ನಿಂತುಕೊಂಡು ನೋಡ್ಲಿಕ್ಕೆ ಒಂದು 8 ಜನ ಯಾವ ರೀತಿಯ ಚೆಸ್ ಆಡ್ತಾರೆ ಹೇಳಿ. ಬರುವಾಗ ಇನ್ನೊಂದು ಕಡೆಯಲ್ಲಿ ಇವರು ಹೇಳಿದಾಗ ಅನಂತಶಯನದಲ್ಲಿ ಒಂದು ಕಡೆ ಹೀಗೆ ಮನೆಗೆ ಬರುವಾಗ ಒಂದು 9:30 ಯಾಕೆ ಹೇಳಿದ್ರೆ 3-4 ಕಡೆಯಲ್ಲಿ ಚದುರ ಚೆಸ್ಗಳನ್ನು ಆಡುವಂತ ಬರುವಂಥದ್ದು. ಮತ್ತು ಅವರು ಸ್ಥಾಪಿಸಿದ ಸಂಘ ಸಂಸ್ಥೆಗಳು ಜ್ಯೋತಿ ಯುವಕ ಮಂಡಲ ಅಂತ ಕಾಳಿಕಾಂಬದಲ್ಲಿ 61ರಲ್ಲಿ ಸ್ಥಾಪನೆ ಆಯಿತು. 63 ವರ್ಷಗಳಿಂದ ಇವತ್ತಿಗೂ ಅದು ಒಂದು ಇದೆ. ಅಂದ್ರೆ ಅವರು ಹಾಕಿದ ಅಡಿಪಾಯ ಅಷ್ಟು ಸ್ಟ್ರಾಂಗ್ ಇತ್ತು. ಅತಿ ಹಿರಿಯ ಪುರಸಭೆ ವ್ಯಾಪ್ತಿಯಲ್ಲಿರುವ ಅತಿ ಹಿರಿಯ ಯುವಕ ಮಂಡಲ ಹೇಳಿದ್ರೆ ಜ್ಯೋತಿ ಯುವಕ ಮಂಡಲ. ಅಂದ್ರೆ ಅವರು ಹಾಕಿದ ಫೌಂಡೇಶನ್ ನೀಲ್ಕಮಲ್ ವಿದ್ಯಾಸಂಸ್ಥೆ. ಇವರು ಹೇಳಿದಾಗೆ ನೀಲ್ಕಮಲ್ ವಿದ್ಯಾಸಂಸ್ಥೆ ball badminton, cricket, chess, carrom ಈ ಎಲ್ಲವೂ ಕೂಡ ನೀಲ್ಕಮಲ್ ಒಂದು ವೇದಿಕೆಯ ಒಂದು ಬ್ಯಾನರ್ ಅಡಿಯಲ್ಲಿ ಆ ಗಳನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು ಒಂದು ವಿಶೇಷ. ಲೈಬ್ರರಿ ಕೇವಲ ಒಂದು ಪುಸ್ತಕದ ಒಂದು ಕೇಂದ್ರವಾಗದೆ ಇತರ ಸಾಮಾಜಿಕ ಚಟುವಟಿಕೆಗಳಿಗೆ, ಒಬ್ಬ ಸಾಮಾಜಿಕ ಚಟುವಟಿಕೆಯಾಗಿ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಆ ಎಲ್ಲ ಚಟುವಟಿಕೆಗಳು ಈ ಲೈಬ್ರರಿ ಮೂಲಕ ಆಗ್ತಿತ್ತು ಅನ್ನುವಂಥದ್ದು. ನಾನು ನನ್ನ ಜೀವನದಲ್ಲಿ Devaraya Prabhu ಅವರು ಹೇಳಿದ್ದನ್ನು ನಾನು ಮುಂದುವರಿಸ್ತೇನೆ. ನಾನು ಅವ್ರು ಯಾವಾಗ ಅವರಿಗೆ ಬಂದು ಹೇಳಿದ್ರೆ, ನಾನು ಚುನಾವಣೆಗೆ ನಿಲ್ಲುವಾಗ ಅವರು ಮೋಸ್ಟ್ಲಿ ಬುದ್ಧಿ ಹೇಳಿರ್ಬೋದು. 2006 ಹೇಳಿದ್ರು, 2007 ಅದು. ನಾನು ಚುನಾವಣೆಯಲ್ಲಿ ನಿಲ್ಲುವಾಗ ಹೇಳಿದ್ದು ಚುನಾವಣೆ ಅಗತ್ಯ, ಪುರಸಭೆ ಚುನಾವಣೆ. ಆದರೆ 3 ಬಾರಿ ಚುನಾವಣೆ ಸೇರುವಾಗ ನಾನು ಗೆಲ್ಲಿಕ್ಕೆ ಮೂಲ ಕಾರಣ ಆ ಹೆಸರು ಗೋವಿಂದ ಮಾಮಲ್ ಪೂತ್ವೇತು, ಗೋವಿಂದರಾಯರ ಮಗವ ನೀನು, ಗೋವಿಂದರಾಯರ ಮಗವ, ಗೋವಿಂದ ಮಾಮ ಮಗವ ಅಂತ ಅನ್ನೋ, ಅಂದ್ರೆ ಆ ಹೆಸರು ಅಷ್ಟು ಒಂದು ಜನರಲ್ಲಿ ಪ್ರೀತಿ ಇತ್ತು. ಇಲ್ಲಿ ಶೆಟ್ರು ಕುತ್ಕೊಂಡಿದ್ದಾರೆ. ನಾನು ಆನೆಕೆರೆಯಿಂದ ಅವತ್ತಿಂದ ಇವತ್ತುವರೆಗೂ ಕೂಡ ಅವರೊಂದು ಲೈಬ್ರರಿಯಲ್ಲಿ ಅತಿ ಹೆಚ್ಚು ಲೈಬ್ರರಿಯಲ್ಲಿ ನೋಡಿದರೆ ಅವರು ಲೈಬ್ರರಿಯಲ್ಲಿ ಪುಸ್ತಕ ಓದಿದವರು. ಭಾಳ ನಾನು ತುಂಬ ಸಣ್ಣದ್ರಿಂದ ಸಹ ನಾನು ಅವರನ್ನು ನೋಡ್ತಾ ಇದ್ದೇನೆ. ಹೇಳಿದ್ರೆ ಪ್ರೀತಿ, ಪುಸ್ತಕದ ಮೇಲೆ ಇರುವ ಪ್ರೀತಿ. ಪ್ರತಿ ಬಾರಿ ಇಲ್ಲಿ ಬಂದಾಗ ನಮಗೆ ಒಂದು ಅಭ್ಯಾಸ ಉಂಟು, ಅಲ್ಲಿ ಒಂದು ಬುಕ್ ಇದೆ, ಆ ಬುಕ್ಕಲ್ಲಿ ಸೈನ್ ಹಾಕೋದು. ಇವತ್ತು ಸಹ ಒಳಗೆ ಬರುವಾಗ ಆ ಬುಕ್ಕಲ್ಲಿ ಸೈನ್ ಹಾಕಿ ಬಂದೆ. ಅಲ್ಲಿಗೆ ಒಬ್ಬ ಪುಸ್ತಕದ ಒಂದು ಅಭಿರುಚಿ ಮತ್ತು ಪುಸ್ತಕದ ಪ್ರೀತಿ ನಮಗೆ ಬಾಲ್ಯದಿಂದಲೇ ಬಂತು ಅಂತ ನಾನು ಭಾವಿಸ್ತೇನೆ. ಮತ್ತು ನಮ್ಮ 3 ಜನ ಮಕ್ಕಳು, ರಾಜೇಂದ್ರ ಭಟ್ ಹೇಳಿದಾಗೆ ನನ್ನ ಅಕ್ಕ ಸರ್ಕಾರಿ ನೌಕರಿಯಲ್ಲಿ ಪೋಸ್ಟಲ್ ಅಸಿಸ್ಟೆಂಟ್ ಆಗಿ ಮೈಸೂರಲ್ಲಿದ್ದಾಳೆ. ನಾನು ಅವರ ಸಾಮಾಜಿಕ, ನಾನು ಓದಿನಲ್ಲಿ ಕಂಪ್ಲೀಟ್ ಏನು ಮಾಡ್ಲಿಕ್ಕೆ ಹೋದ್ರು ಆಗದಿದ್ರು ಕೂಡ ಅವರ ಸಾಮಾಜಿಕ ಚಿಂತನೆಗಳನ್ನು ನಾನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇನೆ. ನನ್ನ ತಮ್ಮ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಲ್ಲಿ ರಿಜಿಸ್ಟರ್ಡ್ ಆಗಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅತ್ಯಂತ ಸರಳ ವ್ಯಕ್ತಿತ್ವ ಅವರು ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಲ್ಲಿ ಒಂದು ಉದ್ಯೋಗ ಹೇಳಿದರೆ ಅದು ದೊಡ್ಡ ವಿಚಾರ. ಅವರು PhD ಮಾಡಿ ಬಹಳ ದೊಡ್ಡ ಒಂದು ಸಾಧನೆಯನ್ನು ಮಾಡಿ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಲ್ಲಿದ್ದಾರೆ. ತಂದೆಯವರ ಮಾರ್ಗದರ್ಶನದಲ್ಲಿ, ಅವರು ಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯುವ ಎಲ್ಲ ಪ್ರಯತ್ನಗಳನ್ನು ನಾನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿಗೂ ಕೂಡ ಲೈಬ್ರರಿಗಳಿಗೆ 3 ಬಗೆಯ ಪುಸ್ತಕಗಳನ್ನು ನಾವು ಹಾಕ್ತಾ ಇದ್ದೇವೆ. ಪತ್ರಿಕೆಗಳನ್ನು ಮತ್ತು ಪುಸ್ತಕಗಳನ್ನು ನಾವು ಇವಾಗಲೂ ಕೂಡ ಹಾಕ್ತಾ ಇದ್ದೇವೆ. ಪ್ರತಿನಿತ್ಯ ಬಂದು ಮೇಡಮ್ ಹತ್ರ ಮಾತಾಡಿಕೊಂಡು, ಯಾಕಂದರೆ ಆ ಅನ್ಯೋನ್ಯತೆ, ಆ ಆತ್ಮೀಯತೆಯ ಪುಸ್ತಕದ ಇನ್ನೂ ಬಿಟ್ಟಿಲ್ಲ. ಯಾವಾಗಲೂ ಮೊದಲು ಬರ್ತಾ ಇದ್ದೆ. ಪ್ರತಿ ಸರಿ ಅವರು ಬೆಂಗಳೂರಲ್ಲಿ ತಮ್ಮ ಜೊತೆ ಬೆಂಗಳೂರಲ್ಲಿ ಇರುವಾಗ ನನ್ನ ಲೈಬ್ರರಿ ಹೇಗುಂಟು, ನನ್ನ ಲೈಬ್ರರಿ ಹೇಗುಂಟು ಹೇಳುದು. ನಾನು ಪ್ರತಿ ಧ್ವಜಾರೋಹಣಕ್ಕೆ ಬಂದಾಗ ಅವರಿಗೆ ಫೋನ್ ಮಾಡಿ ಹೇಳುದು, ನಾನು ಇವತ್ತು ನಿಮ್ಮ ಲೈಬ್ರರಿಗೆ ಹೋಗಿ ಧ್ವಜಾರೋಹಣ ಮಾಡಿದೆ ಹೇಳುದು. ನಿಮ್ಮ ಹೇಳಬೇಡ, ನಮ್ಮ ಲೈಬ್ರರಿ ಅಂತ ಹೇಳು ಅಂತ ಹೇಳುದು. ಈ ಥರ ಒಂದು ಪುಸ್ತಕ ಕೊನೆಯವರೆಗೂ ಅವರ ಜೀವನದಲ್ಲಿ ಅವರು ಕಂಡ ಎಲ್ಲ ಶ್ರೇಷ್ಠದು ಏನು ಹೇಳಿದ್ರೆ ಅವರು ಪುಸ್ತಕ, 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 ಲೈಬ್ರರಿ, ಲೈಬ್ರರಿ, ಲೈಬ್ರರಿ. ಅವರು ಬೇರೆ ಏನನ್ನೂ ಸಾಧಿಸ್ಬೋದಿತ್ತು. ಅನೇಕ ಜನ ರಾಜಕೀಯ ನಾಯಕರು ಅವರೆಲ್ಲ ಮಿತ್ರರಿದ್ರು. ಆದರೆ ಅವರು ಸಂಪಾದಿಸಿದ್ದು ಏನು ಹೇಳಿದ್ರೆ ಪುಸ್ತಕ ಪ್ರೀತಿ ಮಾತ್ರ, ಮತ್ತು ಒಂದು ಪ್ರೀತಿ ಎಂದು ಬಿಟ್ಟರೆ ಮತ್ತೆ ಏನನ್ನು ಅವರು ವಿಶೇಷವಾಗಿ ಸಂಪಾದಿಸಲಿಲ್ಲ ಅನ್ನುವಂಥದ್ದು. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಅವರ ಕನಸು ಮುಂದುವರಿಸಲಿಕ್ಕೆ ಏನೆಲ್ಲ ಮತ್ತೆ ಸರ್ ಹೇಳಿದರು, ಇಲ್ಲಿಂದು ಘಟನೆಗಳಾಗಿದೆ, ನನಗೆ ಗೊತ್ತಿಲ್ಲ, ನನಗೆ ಶಾಕ್ ಅವರು ಹೇಳುವ ಅದು ಆಗಿರಲೂಬಹುದು, ನನಗೆ ಗೊತ್ತಿಲ್ಲ. ಆದರೆ ಅಂತ ಏನಾದರೂ ಅವರ ಬೆಳವಣಿಗೆಯಲ್ಲಿ ನಿಮ್ಮ ಮನಸ್ಸುಗಳಿಗೆ ನೋವಾಗಿದ್ದರೆ ನಾನು ಲೈಬ್ರರಿಯ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಅದು ನೆಕ್ಸ್ಟ್, ಅದು ನೆಕ್ಸ್ಟ್ ನಂಗೆ ಗೊತ್ತಾಯಿತು, ವಿಚಾರ ನಂಗೆ ಗೊತ್ತಾಯಿತು. ಅಂದರೆ ಯಾರಿಗೂ ಇಲ್ಲಿ ಮನಸ್ಸಿಗೆ ಬೇಜಾರಾಗಬಾರ್ದು. ಇಲ್ಲಿ ಮುಕ್ತವಾಗಿ ಮನಸ್ಸಿನಿಂದ ಓದ್ಲಿ ಬರೋರು ಯಾವುದು. ನನ್ನ ತಂದೆ ಕೂಡ ಅದರಲ್ಲಿ ತುಂಬ ಸ್ಟ್ರಿಕ್ಟ್ ಇದ್ರು. ಅದೇ ವ್ಯಕ್ತಿ ನನ್ನ ತಂದೆ ಇರುವಾಗ ಮಾಡಿರೋ ತಪ್ಪುಗಳಿಗೆ ಅವರನ್ನ ಇಲ್ಲಿಂದ ಕಳಿಸುವ ಪ್ರಯತ್ನಗಳನ್ನು ಮಾಡಿ ಕೂಡ ಕಳಿಸಿದ್ರು. ಯಾಕಂದ್ರೆ ಆ ವರ್ತನೆ, ಸಾರ್ವಜನಿಕರ ಜೊತೆಯಲ್ಲಿ ವರ್ತನೆ ಅದು ಸ್ಪಷ್ಟವಾಗಿರ್ಬೇಕು ಮತ್ತು ಒಳ್ಳೆದಾಗಿರ್ಬೇಕು ಅನ್ನುವಂಥ ಸದಾ ಅವರು ಹೇಳ್ತಾ ಇದ್ರು. ಅವರವರಿಗೆ ಮಧ್ಯದಲ್ಲಿ ಯಾವತ್ತು ಸ್ವಲ್ಪ ಕ್ಲಾಶ್ ಆಗ್ತಾ ಇದ್ರು, ಬೈತಾ ಇದ್ರು, ಅವರು ತಪ್ಪು ಮಾಡಿದಾಗ ಬೈತಾ ಇದ್ರು. ಈ ವರ್ತನೆಗಳು ಈ ಲೈಬ್ರರಿಗೆ ಸೂಕ್ತ ಅಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ರು. ಅದೆಲ್ಲ ಆ ಘಟನೆಗಳನ್ನ ನಾವೆಲ್ಲ ಮರೆತು ಲೈಬ್ರರಿಯ ಒಂದು ಏಳಿಗೆಗಾಗಿ ಅವರು ತುಂಬ ಶ್ರಮಿಸಿದ್ದಾರೆ, ಅವರು ಪ್ರೀತಿಸಿದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಇದೆಲ್ಲ ಸಾಕಾಯಿತು. ನೋಡಿ, ಡೊನೇಟೆಡ್ ಬೈ ಲೂಯಿಸ್ ಕನ್ಸ್ಟ್ರಕ್ಷನ್ ಅಂತ ಇದೆ ಅದು ಗಡಿ, ಅಲ್ಲೊಂದು ಗಡಿಯಾರ, ಅದು ಸಾರ್ವಜನಿಕರಿಗೆ ನೋಡ್ಲಿಕ್ಕೋಸ್ಕರ ಇಲ್ಲಿ ಲೈಬ್ರರಿ ಗಾಂಧಿ ಮೈದಾನ ಯಾರು ಆಡ್ಲಿಕ್ಕೆ ಬರ್ತಾರೆ ಅವ್ರಿಗೆ ನೋಡ್ಲಿಕ್ಕೋಸ್ಕರ ಅದು ಗಡಿಯಾರ ಇಟ್ಟದು. ಈಗ ನಿಂತಿರ್ಬೋದು ಅದು ದೊಡ್ಡ ಗಡಿಯಾರ, ಆವ್ಲಿನ್ ಲೂಯಿಸ್ ಅವರ ಇದರಲ್ಲಿ ಕೊಟ್ಟಿರುವಂತಹ ಹಳೆ ಫೋಟೋಗಳು ಕೂಡ ಈಗ ಇದೆ. ವೀರಪ್ಪ ಮೊಯ್ಲಿ ಅವರು ಕಾರ್ಡ್ ಚಳವಳಿ ಆದಾಗ ಇಲ್ಲಿ ಕಾರ್ಕಳಕ್ಕೆ ಬಂದಾಗ ಗೋವಿಂದರಾಯರು ತುಂಬಾ ಕಾರ್ಡ್ಗಳನ್ನು ಬರೆದಿರಿ, ನಿಮ್ಮನ್ನು ಯಾಕೆ ಸಸ್ಪೆಂಡ್ ಮಾಡಬಾರ್ದು ಅಂತ ಸ್ವಲ್ಪ ಬೇಜಾರಲ್ಲಿ ಮಾತಾಡಿದಂತೆ, ಅಂದ್ರೆ ಆತ್ಮೀಯತೆಯಲ್ಲಿ ಒಂದು ಬೇಸರಲ್ಲಿ ಮಾತ್ರ. ಅಂದ್ರೆ ಕಾರ್ಡ್ ಅವರ ಟೇಬಲ್ ಅಲ್ಲಿ ಪ್ರತಿನಿತ್ಯ ಕಾರ್ಡ್ಗಳು 1000 2000 ಕಾರ್ಡ್ಗಳು ಬಂದಾಗ, ಆಗ ಇಲ್ಲಿ ಖುಷಿ ಸಾಹೇಬ್ರು ಇದ್ರು, ನೀವು ಸಸ್ಪೆಂಡ್ ಆಮೇಲೆ ಮಾಡಿ ಸುರಿಗೆ ಕಾರ್ಕಳಕ್ಕೆ ಒಂದು ಲೈಬ್ರರಿ ಕಟ್ಟಡ ಮಾಡಿ ಕೊಡಿ ಹೇಳಿದ್ರಂತೆ. ಅವತ್ತೇ ಇಲ್ಲಿಗೆ, ಹೌದು, ಆಗ್ಲೇ ಇಲ್ಲಿಗೆ ಭೂಮಿಯನ್ನು ಗುರುತು ಮಾಡಿ, ಜಮೀನು ಗುರುತು ಮಾಡಿ, ನೆಕ್ಸ್ಟ್ ಟೈಮ್ ಇಲ್ಲಿ ಉದ್ಘಾಟನೆಗೆ 94ಕ್ಕೆ ಮುಖ್ಯಮಂತ್ರಿ ಅವರು ಉದ್ಘಾಟನೆ ಬಂದಾಗ ನಾನು ಅವತ್ತು ಗೋವಿಂದರಾಯರಿಗೆ ಸಸ್ಪೆಂಡ್ ಮಾಡ್ತೇನೆ ಅಂತ ಹೇಳಿದ್ದೆ. ಆದರೆ ಅವರ ಒಂದು ಹಠದ ಫಲವಾಗಿ ಇವತ್ತು ಲೈಬ್ರರಿ ಆಯಿತು. ನಮಗೆ ಖುಷಿ ಇದೆ, ಒಳ್ಳೆ ಒಂದು ಲೈಬ್ರರಿ ಉದ್ಘಾಟನೆ ಮಾಡಲಿಕ್ಕೆ ನಾನು ಖುಷಿ ಪಡ್ತೇನೆ ಅಂತ ಅಂದಿನ ಮುಖ್ಯಮಂತ್ರಿ ಆಗಿದ್ದ ವೀರಪ್ಪ ಮೊಯ್ಲಿ ಅವರು ಹೇಳಿ ಹೋಗಿದ್ರಂತೆ. ಇದೆಲ್ಲವೂ ಒಂದು ನಮ್ಮ ಮತ್ತು ಲೈಬ್ರರಿ ನಡುವಿನ ಕೆಲವು ಹಳೆಯ ವಿಚಾರಗಳು ಮಾತಾಡಲಿಕ್ಕೆ ಇವತ್ತು ಅವಕಾಶ ಆಯಿತು. ನೀವೆಲ್ಲ ತುಂಬ ಪ್ರೀತಿ ಇಟ್ಟಿದ್ದೀರಿ. ಇನ್ನು ಅನೇಕ ಅವರ ಮಿತ್ರರು ನನಗೆ ತುಂಬ ಜನ ಫೋನಲ್ಲಿ ಅವರ ಬಗ್ಗೆ ಎಲ್ಲ ಮಾತನಾಡಿದ್ದಾರೆ. ಅವರನ್ನು ಕಳ್ಕೊಂಡವ ನಾನು ತುಂಬ ಅನಾಥನಾಗಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಅನೇಕರು ಬೇರೆ ಬೇರೆ ವಿಚಾರಗಳು ಬರುವಾಗ ಮಾತಾಡುವಾಗ ನಮಗೆ ತುಂಬ ಅದು ಭಾವನೆಗಳು ಉಕ್ಕಿ ಹರಿತದೆ. ಏನೇ ಇರಲಿ, ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಮುನ್ನಡೆಸುವ ಪ್ರಯತ್ನಗಳನ್ನು ನಾನು ಮಾಡ್ತೇನೆ. ಈ ಲೈಬ್ರರಿ ನಮ್ಮ ಕೊನೆಯ ಉಸಿರುವರೆಗೆ ನಮ್ಮ ಮನೆಯವರು ಈ ಲೈಬ್ರರಿಯ ಏಳಿಗೆಗಾಗಿ, ಲೈಬ್ರರಿಯ ಅಭಿವೃದ್ಧಿಗಾಗಿ ಖಂಡಿತವಾಗಿ ಶ್ರಮಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ನಮ್ಮ ಈ ದುಃಖದ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತ ಎಲ್ಲ ಓದುಗರಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಮೇಡಮ್ ಅವರಿಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದವನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.